ಅಮ್ಮ.
ಸೊ ಇವತ್ತು ನಮ್ಮ ಮನೇಲಿ ಕ್ರಿಸ್ಮಸ್ಗೆ ಅಂತ ಪ್ಲಮ್ ಕೇಕ್ ತಂದಿದ್ದಾರೆ.
ಯಾಕ ಚಕ ಚಕ ಚ ಅಂತ ಹಿಂಗೆ ಕುಯ್ದು ಬಿಡೋದು.
ಚಕ ಚಕ ಅಂತ ಕುಯ್ತಾರಂತೆ.
Open.
Open.
ನಮ್ಮಪ್ಪ ಇದು ಇಷ್ಟನಾ ಬೇಕಾ ಅಂತ ಕೇಳ್ಬಿಟ್ಟು ಕೊಡ್ಸಿದ್ದಾರೆ.
Open cake.
ಹ್ಮ್ ಹೌದಾ ಹೌದಾ?
Cake, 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 cake,
ಅಪ್ಪ ಮುರಿಯೋದಪ್ಪ ಸೈಡಲ್ಲಿ ಇದು.
ಕೇಕು ಕೇಕು ರೊಟ್ಟು
ಹಾ
cake.
Cake ಅಮ್ಮ ಅದು plum cake,
ಅಪ್ಪ ಇದು ರಟ್ಟೆ ಹೇಳ್ಬಿಟ್ಟು ಆಮೇಲೆ ಕಟ್ ಮಾಡ್ತೀನಿ.
plum cake. ಹ್ಮ್
ಹಾ ಫಸ್ಟ್ ಸ್ವಲ್ಪ ಸೈಡಲ್ಲಿ ಕಟ್ ಮಾಡ್ಕೊಳ್ಳೋಣ, ಯಾಕಂದ್ರೆ
ಕೇಕು ಕೇಕು ಅಕಿ.
ಓ ಬೇಡ. ಇವ್ರು ಕ್ರಿಸ್ಮಸ್ ಕೇಕ್.
ಸೊ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸೊ ನಾವು ಕ್ರಿಶ್ಚಿಯನ್ಸ್ ಅಲ್ಲ, ಆದರೂ ಪ್ಲಮ್ ಕೇಕು ಕ್ರಿಸ್ಮಸ್ ಹಬ್ಬದಲ್ಲಿ ಸ್ಪೆಷಲ್ ಅಲ್ವಾ, ಹಾಗಾಗಿ ತೊಗೊಬಂದು ಮನೆಗೆ ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಮಕ್ಕಳು ಕಟ್ ಮಾಡ್ಕೊಂಡು ತಿಂತಾ ಇದ್ದಾರೆ. ನೆಕ್ಸ್ಟ್ ಡೇ ಮಾಲ್ಗೆ ಹೋಗೋ ಪ್ರೋಗ್ರಾಮ್ ಇದೆ, ಹಾಗೆ ನೋಡಿ ವಿಡಿಯೋನ ಎಂಟು ತನಕ ನಿಮಗೆ ಗೊತ್ತಾಗತ್ತೆ ಹೆಂಗೆ ಹೆಂಗೆ ಮಾಡಿದ್ರು, ಏನೇನು ಎಂಜಾಯ್ ಮಾಡಿದ್ವಿ ಅಂತ. ಡೋರ್ ಲಾಕ್ ಹಾಕಿದ್ರಾ? ಏನೋ ಮಾತಾಡ್ತವ್ರೆ ನನ್ನ ಬಗ್ಗೆನೆ. ಸೊ ರೆಡಿಯಾಗಿ ಇವಾಗ ಲೂಲು ಮಾಲ್ಗೆ ಹೊರಟಿದ್ದೀವಿ. ನಮ್ಮ ಮನೆಯವ್ರು ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಫ್ಲಾಪ್ ಆಗಿ ಇವಾಗ ಹೋಗ್ತಾ ಇದ್ದೀವಿ. ಇವರಿಂದನೇ ಆಗಿತ್ತು ಬೆಳಗ್ಗೆಯಿಂದ ಫ್ಲಾಪ್. ನಮ್ಮ ಬಾಸ್ ರೆಡಿಯಾಗಿ ಕೂತಿದ್ದಾರೆ, ನಮ್ಮ ಮನೆ ಮೋಟಾ ಬಾಸ್, ಮೋಟಾ ಬಾಸ್ ಹಾಯ್ ಮಾಡ. ಸೊ ನಾವಿವಾಗ ಲೂಲು ಮಾಲ್ಗೆ ತಲುಪಿದ್ದೀವಿ. ಸಂಜೆ ಐದು ಗಂಟೆ ಅಂದ್ಕೊಳ್ಳಿ ನಾವು ಹೊರಟಿದ್ದು. ಪ್ಲ್ಯಾನ್ ಎಲ್ಲ ಉಲ್ಟಾ ಪಲ್ಟಾ ಆಗಿ ಕೊನೆಗೆ ಫೈವ್ ಓ ಕ್ಲಾಕ್ ಹೋದ್ವಿ. ಏನು ಜನ ಅಂದರೆ ಸಖತ್ತು ರಶ್ ಜಾಸ್ತಿ, ಅಷ್ಟು ಜನ ಬಂದಿದ್ದಾರೆ ಮಾತ್ರ. ತುಂಬ ಚೆನ್ನಾಗಿ ಮಾಡಿದರು. ಬಟ್ ನೈಟ್ ಆದಮೇಲೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನನ್ನ ಮಗಳೇನೋ ಹೇಳ್ತಾ ಇದ್ದಾಳೆ, ನಾವು ಕೇಳಿಸ್ಕೊಳ್ತಾ ಇದ್ದೀವಿ. ಮೇಯ್ನಾಗಿ ಲೂಲು ಮಾಲಲ್ಲಿ ಏನು ಅಟ್ರಾಕ್ಷನ್ ಅಂದರೆ ಗೇಮೇ ಗೇಮೇ ಮಜಾ ಕೊಡೋದು, ಮಕ್ಳಿಗಾದರೂ ಅಷ್ಟೇ ನಮಗೆ ಆದರೂ ಅಷ್ಟೇ. ಶಾಪಿಂಗಿಂತ ಗೇಮೇ ಇಂಪಾರ್ಟೆಂಟ್ ಇಲ್ಲಿ. ಸೊ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಎಲ್ಲ ರೀಸನಬಲ್ ಪ್ರೈಸೇ ಇದೆ. ಆದರೆ ನಾವು ಇದನ್ನು ಎ ಟಿ ಎಮ್ ಕಾರ್ಡ್ ಥರ ಅದಕ್ಕೆ ನಾವು ಅಮೌಂಟ್ ಹಾಕಬೇಕು. ಅಮೌಂಟ್ ಹಾಕಿದ್ರೇ ಆಡೋಕ್ಕಾಗೋದು. ನಾವು ಸ್ಪೇರ್ ಸ್ಪೇರಾಗಿ ಆಡ್ತೀವಿ ಅಂದರೆ ಅವರು ಅಲೋ ಮಾಡಲ್ಲ. ಸೊ ಅದು ಅವ್ರ ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು. ಸೊ ಹಾಗಾಗಿ ಅದು ನಾವು ಅಷ್ಟು ಸಾವಿರ ರೂಪಾಯಿ ಕೊಟ್ಟು ಕಾರ್ಡ್ ತಗೊಳ್ಳೇಬೇಕಾಗತ್ತೆ. ಮೂರು ಸಾವಿರನ ಮೂರುವರೆ ಸಾವಿರ ಮಿನಿಮಮ್ ಸ್ಟಾರ್ಟಿಂಗ್ ಇರೋದು. ಮೂರುವರೆ ಸಾವಿರ ರೂಪಾಯಿಗೆ ಮಾಡಿಕೊಂಡ್ರೆ ಅದು ಫೈವ್ ತೌಸಂಡ್ ರುಪೀಸ್ಗೆ ಬೆನಿಫಿಟ್ ಇರುತ್ತೆ. ಸೊ ನೆಕ್ಸ್ಟ್ ಟೈಮು ನಾವು ಕಂಟಿನ್ಯೂಟಿಯಾಗಿ ಆಡುತ್ತಾ ಹೋಗ್ಬೋದು. ಫೈವ್ ಇಯರ್ ವ್ಯಾರಂಟಿ ಇರುತ್ತೆ. ಸೊ ಬನ್ನಿ ಮುಂದೆ ನೋಡ್ತಾ ಹೋಗಿ ಯಾವ್ಯಾವ ಗೇಮ್ ಆಡ್ತೀವಿ, ಹಾಗೆ ಎಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಅಷ್ಟು ರೇಟ್ ಇದೆ. ಸೊ ಮಿನಿಮಮ್ ಅದೇ ಥರನೇ ನಾವು ಹೋಗಬೇಕು. ಒಂದೊಂದೇ ಗೇಮ್ ಆಡ್ಕೊಂಡು ನಮಗೆ ಸಾಕು ಅಂದರೆ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿಗೆಲ್ಲ ಆಡ್ಕೊಂಡು ಬಂದ್ಬಿಡ್ಬೋದು ಒಂದೋ ಎರಡೋ ಗೇಮು. ಬಟ್ ಆ ಥರ ಇಲ್ಲ, ನಾವು ಅಷ್ಟು ದುಡ್ಡು ಕೊಟ್ಟು ರೀಚಾರ್ಜ್ ಮಾಡಿಸ್ಕೊಳ್ಳೇಬೇಕು. ಜನ ಮಾತ್ರ ಸಖತ್ ಜನ ಇದ್ದರು. ಬಟ್ ಜನ ಇದ್ರೂ ಒಂಥರ ಖುಷಿ ಆಗುತ್ತೆ. ಖಾಲಿ ಖಾಲಿ ಇದ್ದರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಸೊ ರೀಲ್ಸ್ ಮಾಡಬೇಕು ಅಂದರೆ ಸ್ವಲ್ಪ ಪ್ರಾಬ್ಲಮ್, ಯಾಕಂದರೆ ಅಡ್ಡ ಅಡ್ಡ ಬರ್ತಾನೆ ಇರ್ತಾರೆ. ನಾವು ತುಂಬಾ ಟ್ರೈ ಮಾಡಿದ್ವಿ ಕೆಲವೊಂದಷ್ಟು ರೀಲ್ಸ್ ಮಾಡೋದಕ್ಕೆ, ಬಟ್ ತುಂಬಾ ಅಡ್ಡಡ್ಡ ಬರ್ತಾಯಿದ್ರು. ಇಲ್ಲೊಂದು ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕ್ಯೂಟಾಗಿ.
ಅದು ಜೀಸಸ್ದೆಲ್ಲ ತುಂಬ ಖುಷಿ ಆಯಿತು. ನಾವು ಅದನ್ನು ವೀಡಿಯೋ ಮಾಡ್ಕೊಂಡ್ವಿ. ಫಸ್ಟ್ ಕೆಳಗೆ ಒಂದೆರಡು ರೌಂಡ್ ನೋಡಿಕೊಂಡು ಆಮೇಲೆ ಮಕ್ಕಳು ಬಿಡ್ತಾರಾ ಬಿಡಲ್ಲ ಅವರು, ನಡೀರಿ ಮೇಲೋಗೋಣ ಮೇಲೋಗೋಣ ಗೇಮ್ ಆಡಬೇಕು ಅಂದ್ಬಿಟ್ಟು. ಸೊ ಫೈನಲಿ ಬಂದ್ವಿ. ಇಲ್ಲೇ ಟಿಕೆಟ್ ತೊಗೊಳ್ಳೋದು, ಟಿಕೆಟ್ ಅಂದರೆ ಆ ಕಾರ್ಡ್ ಮಾಡಿಸ್ಕೋಬೇಕು. ಸೊ ಫೈನಲಿ ನಮ್ಮ ಮನೆಯವರು ಅದನ್ನು ತಗೊಂಡು ಮಗಳ ಕೈಗೆ ಕೊಟ್ಟರು. ಮಗಳು ಫುಲ್ ಖುಷಿ ಆದ್ಲು. ಇವಾಗ ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನನ್ನ ಮಗನು ಫುಲ್ ಎಕ್ಸೈಟಿಂಗ್ ಆಗಿದ್ದಾನೆ. ಅವನು ಯಾವುದಕ್ಕೆ ಹೆದರ್ಕೋತಾ ಇಲ್ಲ, ಎಲ್ಲನೂ ನಾನು ಆಡ್ತೀನಿ ಆಡ್ತೀನಿ ಅಂತ ಕುಣಿತಾ ಇದ್ದಾನೆ. ಇವಳು ಕುಣಿತಾ ಇದ್ದಾಳೆ, ಅವನು ಕುಣಿತಾ ಇದ್ದಾನೆ. ಯಾರನ್ನೂ ಬಿಡೋದು, ಯಾರನ್ನ ಆಡ್ಸೋದು ಅಂತ. ಇಲ್ಲಿ ನೋಡಿದ್ವಿ, ಸಖತ್ತು ಕ್ಯೂ ಇದ್ದಾರೆ, ಸಖತ್ತು ಜನ ಇರೋದ್ರಿಂದ ವೆಯ್ಟ್ ಮಾಡಬೇಕು. ಒಂದೊಂದು ಗೇಮ್ ಆಡೋಕ್ಕೂ ನಾವು ಮೂರನೇ ರೌಂಡು ಅವ್ರು ನಾಲ್ಕನೇ ರೌಂಡು ಹಾಕ್ತೀವಿ, ಅಷ್ಟು ಜನ ಇದ್ದಾರೆ. ಸೊ ವೆಯ್ಟ್ ಮಾಡಿ ಆಡಿಸ್ಬೇಕು ಮಕ್ಕಳನ್ನ. ಸೊ ಫೈನಲ್ ನನ್ನ ಮಗನಿಗೊಂದು ಟ್ರೈನ್ದು ಟ್ರೈನು ಕಾರು, ಅದು ಟ್ರೈನ್ ಅನ್ಸುತ್ತೆ, ಓಕೆ, ಅದನ್ನು ಆಡಿಸಿದ್ವಿ. ಬಟ್ ಜಾಯಿಂಟ್ ಇಲ್ಲ, ಅದು ಕಾರ್ ಥರನೇ ಇದೆ, ಜೀಪು ಆ್ಯಕ್ಚುಲಿ. ತುಂಬ ಖುಷಿಯಾಗಿ ಆಡ್ದ, ಎದುರ್ಕೋತಾನೆ ಅನ್ಕೋತಿದ್ವಿ. ನೋಡಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಅವರು ನನ್ನ ಮಗಳನ್ನ ಬಿಡಲಿಲ್ಲ, ಹೈಟ್ ಜಾಸ್ತಿ ಆಯಿತು. ಮತ್ತು ಒಂದು ಏಜ್ ಇರುತ್ತೆ, ಏಜ್ ಇದ್ರ ಮೇಲೆ ಹೈಟು ಮತ್ತು ಏಜ್ ಮೇಲೆ ಅವ್ರು ಗೇಮ್ಗಳನ್ನ ಅಲೋ ಮಾಡೋದು, ಎಲ್ಲರನ್ನೂ ಅಲೋ ಮಾಡಲ್ಲ ಮಕ್ಳುಗಳನ್ನ. ಸೊ ನನ್ನ ಮಗಳನ್ನ ಇದರಲ್ಲಿ ಆಗಲ್ಲ ಅಂತ ಅಂದರು. ಸರಿ ಅಂದ್ಬಿಟ್ಟು ನನ್ನ ಮಗನೇ ಕುಂಡ್ರಿಸಿದ್ವಿ. ಅವ್ನು ಕೂತ್ಕೋತಾನೋ ಇಲ್ವೋ ಅನ್ಕೋತಿದ್ವಿ. ಕೊನೆಗೆ ಅವರು ಹೇಗೆ ಕುಂಡ್ರಿಸಿದ್ರು, ಕೂತ್ಕೊಂಡು ಆಡ್ದ ಸದ್ಯ ಅಳ್ಳಿಲ್ಲ, ಖುಷಿ ಖುಷಿಯಾಗಿ. ಆ ಪಕ್ಕದಲ್ಲಿ ಒಂದು ಹುಡುಗಿ ಇದೆ, ಆ ಹುಡುಗಿನ ಮಾತಾಡ್ಸ್ಕೊಂಡು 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 ಆಡ್ದ, ಸಖತ್ತಾಗಿ ಎಂಜಾಯ್ ಮಾಡ್ದ ಅವನು. ಆದರೆ ಅವ್ನಿಗೆ ಪ್ರಾಬ್ಲಮ್ ಏನಂದರೆ ಒಂದು ಗೇಮ್ ಆಡಿದ ತಕ್ಷಣ ಇನ್ನೊಂದು ಗೇಮ್ ಆಡಿಸ್ಬೇಕು ಅವನಿಗೆ. ಆ ಥರ ಅವ್ನಿಗೆ ಹಠ ನೋಡಿ ಬರ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ. ನಾವು ಏನೇ ಮಾತಾಡ್ಸಿದ್ರು ರೆಸ್ಪಾನ್ಸೇ ಇಲ್ಲ ಅವನಿಗೆ. ನಾವು ಅನ್ಕೋತೀವಿ ಮಕ್ಕಳು ತುಂಬ ಚಿಕ್ಕವರು, ಆಡಲ್ಲ, ಎದುರ್ಕೋತಾರೆ, ಅಳ್ತಾರೆ ಅಂತ. ಇಲ್ಲ, ಅಲ್ಲಿರೋ ಕಲರ್ ಕಲರ್ ಆಗಿರೋಂಥ ಗೇಮ್ಗಳು ಮತ್ತು ಅಲ್ಲಿರೋ ಜನ ಮಕ್ಕಳನ್ನ ನೋಡಿದ ತಕ್ಷಣ ಮಕ್ಳಿಗೇ ಎನರ್ಜಿ ಬಂದ್ಬಿಡುತ್ತೆ. ಅವ್ರು ಎಷ್ಟೇ ಚಿಕ್ಕವರಾದರೂ ಖುಷಿ ಖುಷಿಯಾಗಿ ಆಡ್ತಾರೆ. ಮತ್ತು ಈಗ ಪ್ರಾಬ್ಲಮ್ ಏನಂದರೆ ಅವ್ರನ್ನ ವಾಪಸ್ ಕರ್ಕೊಂಬರೋದೇ ದೊಡ್ಡ ರಿಸ್ಕು. ನಾನು ಅದಾಡ್ತೀನಿ ಇದಾಡ್ತೀನಿ, ನಾನು ಬರಲ್ಲ ನಾನು ಬರಲ್ಲ ಅಂತ ಹಠ ಮಾಡ್ತಾರೆ. ಅದೇ ಸ್ವಲ್ಪ ಪ್ರಾಬ್ಲಮ್ಮು, ಇನ್ನೇನಿಲ್ಲ. ಮಕ್ಕಳು ತುಂಬಾ ಬೇಗನೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಆಟ ಆಡೋ ವಿಷಯದಲ್ಲಂತೂ ಮಕ್ಳಿಗೆ ಏನು ಹೇಳಂಗಿಲ್ಲ, ಬೇಗ ಠಕ್ ಅಂತ ಆನ್ ಆಗಿಬಿಡ್ತಾರೆ. ಸಖತ್ತಾಗಿ ಎಂಜಾಯ್ ಮಾಡ್ದೆ ನನ್ನ ಮಗನೂ ಕೂಡ ನನ್ನ ಮಗಳು ಕೂಡ ಸಖತ್ತಾಗಿ ಆಡೋದ್ರು ಇಬ್ಬರೂ.
ಸಿಗು ಮಾಡ್ತೀನಿ ನಿನಗೆ.
ನೋಡ ಹುಡುಗಿ ಜೊತೆ ಹೆಂಗ್ ಮಾತಾಡ್ತಾನ, ಹುಡುಗಿ ಹೆಂಗ್ ಮಾಡ್ತಾಳ ಹಂಗ್ ಮಾಡ್ತಾನಲ್ಲಿ. ತಗೊಂಡ ಫ್ಲೇಮ್ ಹಾಕ್ಬೇಕು ಅನ್ನೋ ಫಸ್ಟ್.
ಹಾ.
ಫ್ಲೇಮ್ ಫ್ಲೇಮ್ ಫ್ಲೇಮ್.
ಅಡ್ಗೆ ನೋಡು, ಚೆನ್ನಾಗಿ ಮಾಡ್ಬಿಡ.
ನೀನು ಚೆನ್ನಾಗಿ ಆಡ್ಬೇಕಿಲ್ಲ ಅಂತ ಅಷ್ಟೇ ಹೋಯ್ತು.
ಚಿನ್ನು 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 ಚಿನ್ನು.
ಯಾವ ಇಲ್ಲ. ನಾನು ಹೇಳಿದ್ನಲ್ಲ ಹಾಗೆ ಇವಾಗ ಅವ್ನ ಗೇಮ್ ಆಯ್ತು, ಇವಾಗ ನಾವು ಗೇಮ್ ಆಡೋಣ ಅಂದ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮನೆಯವ್ರು ಈ ಕಡೆ ಸೈಡ್ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ, ರಶ್ ಇದ್ದಾರೆ. ಸೊ ನಿಂತು ವೆಯ್ಟ್ ಮಾಡಿ ಆಡಬೇಕು. ಇದು ಬಂದು per head one fifty, but ತುಂಬಾ ಎಕ್ಸೈಟಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಕಡಲೆಕಾಯಿ ಪರಿಷೆಯಲ್ಲಿ ಜಾತ್ರೆಗಳಲ್ಲಿ ಆಡ್ತೀವಲ್ಲ, ಜಾಯಿಂಟ್ ವೀಲಿಂಗು ಮತ್ತು ತೊಟ್ಲೋದು ಬರುತ್ತೆ ನೋಡಿ, ರಾಟೆ ಥರ, ಆ ಥರನೇ ಇರುತ್ತೆ. ಬಟ್ ಚೆನ್ನಾಗಿರುತ್ತೆ ಇದೂ. ಬಟ್ ತುಂಬ ರಶ್ ಜಾಸ್ತಿ, ಯಾಕಂದರೆ ತುಂಬ ಎಕ್ಸೈಟಿಂಗ್ ಆಗಿರುವಂತಹ ಗೇಮ್ಗಳಿಗೆ ಜನ ಜಾಸ್ತಿ ನಿಲ್ತಾರೆ. ಯಾಕಂದರೆ ದೊಡ್ಡವರು ಆಡಬೇಕಲ್ವ, ಮಕ್ಕಳನ್ನು ಆಡಿಸ್ಕೊಂಡು. ಹಾಗಾಗಿ ಒಬ್ಬೊಬ್ಬರನ್ನೇ ಬಿಡ್ತಾರೆ ಕ್ಲೀನಾಗಿ. ಪ ಇಬ್ಬಿಬ್ಬರು ಕೂತ್ಕೋಬೋದು ಒಂದು ಸೀಟರಲ್ಲಿ. ಸೊ ಹಾಗಾಗಿ ಅಲ್ಲಿ ಕಾರ್ಡನ್ನ ಸ್ವೈಪ್ ಮಾಡಿ ನೀಟಾಗಿ ಒಳಗೆ ಕಳಿಸ್ತಾರೆ. ಸೊ ಇವಾಗ ನಾನು ಬರ್ತಾಯಿದ್ದೀನಿ. ನಂಗೆ ತುಂಬಾ ಭಯ, ಬೇಡ ಅಂದರು ನಮ್ಮ ಮನೆಯವರು, ಇರಲಿ ಹೋಗಿ ಆಡು, ಚೆನ್ನಾಗಿರುತ್ತೆ, ಎಂಜಾಯ್ಮೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಕಳಿಸ್ತಾ ಇದ್ದಾರೆ ನನ್ನ ನನ್ನ ಮಗಳನ್ನು. ಸೊ ಬ್ಯಾಗ್ ಕೊಟ್ಬಿಡಬೇಕು. ಮತ್ತು ನಾವು ಸ್ಯಾಂಡಲ್ಸ್ ಹಾಕಿದರೆ ಬಿಚ್ಚಿಬಿಟ್ಟು ಕೂತ್ಕೋಬೇಕು, ಶೂಸ್ ಹಾಕ್ಕೊಂಡಿದ್ರೆ ಓಕೆ, ಯಾಕೆಂದರೆ ಬೇರೆಯವ್ರಿಗೆ ಅಲ್ಲಿ ತಿರುಗುವಾಗ ಬೀಳುತ್ತೆ. ಹಾಗಾಗಿ ನಾವೇನೂ ಚಪ್ಪಲಿ ಮತ್ತು ಇದು ಬ್ಯಾಗ್ಸು ಇದೆಲ್ಲ ಇದೆ ಅಲ್ಲೇ ಇಟ್ಬಿಟ್ಟು ಕೂರಬೇಕು. ಸೊ ಇವಾಗ ಸ್ಟಾರ್ಟ್ ಆಗುತ್ತೆ ಗೇಮು. ನಂಗೊಂದು ಕಡೆ ಭಯ, ಒಳಗಡೆ ಎಲ್ಲ ಪುಕ ಪುಕ ಅಂತ ಇದೆ ಹೊಟ್ಟೆ ಒಳಗಡೆ ಎಲ್ಲ. ಆದರೂ ಇನ್ನೇನು ಮಾಡೋದಂತ ಕೂತಿದ್ದೀನಿ. ಬಟ್ ಹೋದ್ಮೇಲೆ ಸ್ವಲ್ಪ ಭಯ ಆಯಿತು, ಆದರೂ ತುಂಬಾ ಚೆನ್ನಾಗಿತ್ತು. ಆ ಥರ ಭಯ ಇದ್ರೇ ಒಂಥರ ಎಕ್ಸೈಟಿಂಗ್ ಆಗಿದ್ರೇ ಚೆನ್ನಾಗಿರುತ್ತೆ ಗೇಮ್ಗಳು, ಇಲ್ಲಾಂದರೆ ಬೋರ್ ಹೊಡೆದು ಬಿಡುತ್ತೆ, ಬೋರಿಂಗ್ ಆಗಿರುತ್ತೆ. ಹೇಗೆ ಅಂದರೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ನನ್ನ ಮಗ ಫಸ್ಟ್ ಆಡುವಾಗ ಎಕ್ಸೈಟಿಂಗಾಗಿ ಆಡ್ದ. ಆಮೇಲೆ ಇನ್ನೊಂದು ಚಿಕ್ಕದು ಟ್ರೈನಲ್ಲಿ ಕುಂಡ್ರಿಸಿದ್ವಿ, ಚಿಕ್ಕವನಲ್ವ ಅಂತ. ಅವ್ನಿಗೆ ಅದೊಂದು ಚೂರು ಮಜಾನೇ ಕೊಡಲಿಲ್ಲ. ಅವನು ಇಳಿಸ್ಬಿಡಿ ಇಳಿಸ್ಬಿಡಿ ಅಂತಿದ್ದ. ಹಾಗೆ ಎಂಜಾಯ್ ಆಗಿರಬೇಕು ಅಂದರೆ ಸ್ವಲ್ಪ ಭಯನೂ ಇದ್ದರೆ ತುಂಬ ಸ್ವಲ್ಪ ಥ್ರಿಲ್ಲಿಂಗಾಗಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಗೇಮ್ ಮಜಾ ಕೊಡಲ್ಲ. ಸೊ ನೀವು ಎಲ್ಲರೂ ಮಕ್ಳಿಗೆ ರಜಾ ಇರುತ್ತೆ, ಫ್ರೀ ಇದ್ದರೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಹೋಗಿರ್ತಾರೆ ಆಲ್ರೆಡಿ, ಹೋಗದೇ ಇರೋರು ಹೋಗಿ ಬನ್ನಿ, ಸಖತ್ತಾಗಿರುತ್ತೆ. ಒಳಗೆ ಹೋದ್ರಂತೂ ಹೊರಗೆ ಬರೋದು ಗೊತ್ತೇ ಆಗಲ್ಲ, ಟೈಮ್ ಅಷ್ಟು ಪಾಸ್ ಆಗಿಬಿಟ್ಟಿರುತ್ತೆ ಗೇಮ್ಗಳು ಆಡೋದ್ರಲ್ಲಿ. ನಾ ಹೇಳದ್ನಲ್ಲ, ನನ್ನ ಮಗನಿಗೆ ಇದು ಆಡಿಸಿದ್ವಿ ನೆಕ್ಸ್ಟು, ಅವನಿಗೆ ಸಿಕ್ಕಾಪಟ್ಟೆ ಬೋರಿಂಗ್ ಆಗೋಯ್ತು. ನಾವೊಂದು ಚಿಕ್ಕವನಲ್ವ ಅಂತ ಕುಂಡ್ರಿಸಿದ್ರೆ ಪಾಪ ಅವ್ನಿಗೆ ಎಕ್ಸೈಟ್ಮೆಂಟೇ ಇಲ್ಲ, ಅದರಲ್ಲಿ ಆಡಿದಷ್ಟು ಎಕ್ಸೈಟ್ಮೆಂಟ್ ಇದರಲ್ಲಿ ಇರಲಿಲ್ಲ. ಸೊ ಬೇರೆದಿತ್ತು ಇನ್ನೊಂದು ಕಾರ್ದು ಬೇರೆದೆಲ್ಲ ಇತ್ತು, ಬಟ್ ತುಂಬಾ ರಶ್ ಇದ್ದಿದ್ರಿಂದ ಆಗಲ್ಲ, ನೆಕ್ಸ್ಟ್ ಟೈಮ್ ಬರೋಣ ಬನ್ನಿ ಅಂದ್ಬಿಟ್ಟು ಬಂದ್ಬಿಟ್ವಿ. ಯಾಕಂದರೆ ಕಾರ್ಡಲ್ಲಿ ಇನ್ನೂ ಅಮೌಂಟ್ ಇರುತ್ತೆ ನಮಗೆ, ಫೈವ್ ತೌಸಂಡ್ ಅಷ್ಟು ರೀಚಾರ್ಜ್ ಆಗಿರುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ಅವ್ನು ನಿಲ್ಲಿಸು ಇಳಿಸು ಅಂತ ಇದ್ದಾನೆ, ಅವ್ನಿಗೆ ಇಷ್ಟನೇ ಆಗ್ತಾ ಇಲ್ಲ, ಇರಿಟೇಟ್ ಆಗ್ತಾ ಇದೆ. ಇನ್ನೇನು ಮಾಡೋದಂತ ಕೊಂಡಿಸಿದ್ವಿ. ಎಪ್ಪತ್ತು ರೂಪಾಯಿ ಇದಕ್ಕೂ ಕೂಡ, ಎಲ್ಲದಕ್ಕೂ ಅಷ್ಟೇ ನಾವು ಕಾರ್ಡ್ ಸ್ವೈಪ್ ಮಾಡಬೇಕು, ಸ್ವೈಪ್ ಮಾಡಿ ಕೊಂಡ್ರು ಆಡ್ಕೊಂಡು ಹೋಗೋದು ಅಷ್ಟೇ, ಯಾವುದಕ್ಕೂ ನಾವು ಕ್ಯಾಶ್ ಕೊಡೋಂಗಿಲ್ಲ. ಹಾಗಾಗಿ ಕಾರ್ಡ್ ಮಾಡಿಸ್ಕೊಳ್ಳಿ ಅಂತ ಅವ್ರು ಹೇಳೋದು, ಎಲ್ಲ ಕಡೆಯೂ ಟಿಕೆಟ್ ತೊಗೊಳಂಗಿರಲ್ಲ ಅಂತ. ಸೊ ಫೈನಲಿ ಇದೊಂದು ಸ್ವಲ್ಪ ಆಡ್ಸಿದ್ವಿ, ಅವ್ನಿಗೆ ಯಾಕೋ ಮಜಾ ಬರಲಿಲ್ಲ ಸರಿ ಅಂದ್ಬಿಟ್ಟು ನಮ್ಮನೆಯವ್ರು ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ, ಆಡಲಿ ಸುಮ್ಮನಿರು ಆಡಲಿ ಸುಮ್ಮನಿರು ನಿಧಾನಕ್ಕೆ ಆಡಲಿ ಅಂದ್ಬಿಟ್ಟು ಕುಂಡ್ರಿಸಿದ್ರು. ಸರಿ ಅಂದ್ಬಿಟ್ಟು ಇದನ್ನು ಮುಗಿಸ್ಕೊಂಡು ಬಂದ್ರಿ. ನನ್ನ ಮಗಳು ಬಂದು ಅಲ್ಲಿ ಟಾಯ್ಸ್ದು ಎತ್ಕೊಳ್ಳೋದು ಬರುತ್ತೆ, ಅದನ್ನ ಆಡ್ತೀನಿ ಅಂತ ಅಂದ್ಲು. ಸೊ ಆಯಿತು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಈ ಜಿಪ್ ಲೈನ್ ಆಡ್ತೀನಿ ಅಂತ ನನ್ನ ಮಗಳು ತುಂಬ ಎಕ್ಸೈಟಿಂಗ್ ಆಗಿದ್ಲು. ನನಗಂತೂ ತುಂಬ ಭಯ, ನಮ್ಮ ಮನೆಯವ್ರು ಹೋಗು ಅಂದರು ನಾನು ಹೋಗಲಿಲ್ಲ. ಅವಳು ನನ್ನ ಮಗಳು ನಾನು ಹೋಗ್ತೀನಿ ಅಂದ್ಬಿಟ್ಟು ಹೋದ್ಲು. ಇದು ಬಂದು ಟೂ ಟೂ ಫಿಫ್ಟಿ ಏನೋ ಇದಕ್ಕೆ ಪರ್ ಹೆಡ್ಡು.
ಸೊ ಹೀಗೆ ಮಾಡಿದ್ಲು ನನ್ನ ಮಗಳು. ನಾನು ನನ್ನ ಮಗನ ಕರ್ಕೊಂಡು ಆ ಕಡೆ ಸ್ಯಾಂಡ್ವಿಚ್ ತಿನ್ಸೋಣ, ಪಾಪ ತುಂಬ ಹೊತ್ತಾಗಿದೆ ಅಂದ್ಬಿಟ್ಟು ಹೋಗಿದ್ದೆ. ಅವ್ರ ಅಪ್ಪ ಮಗಳು ಆಡಿಸ್ಕೊಂಡು ವೀಡಿಯೋ ಮಾಡ್ಕೊಂಬಂದು ಒಂದೇ ಲೈನು. ಇದು ಹೇಗೆ ಅಂದರೆ ನಾವು ಎಕ್ಸ್ಲೇಟ್ರ್ ಕೊಟ್ಟಂಗೆ ಅಂತೆ ಇದು ನಮ್ಮ ಕೈಲೇ ಇರುತ್ತೆ. ನಾವು ಜಾಸ್ತಿ ಎಕ್ಸ್ಲೇಟ್ರ್ ಕೊಟ್ಟರೆ ಬೇಗ ಈ ಥರ ಬಂದುಬಿಡ್ತೀವಿ, ನಿಧಾನ ಕೊಟ್ಟರೆ ನಿಧಾನಕ್ಕೆ ಬರ್ಬೋದು. ಸೊ ನನ್ನ ಮಗಳೊಂದು ತುಂಬಾ ಎದುರಲಿಲ್ಲ, ಚೆನ್ನಾಗಿ ಆಡ್ಕೊಂಡು ಬಂದ್ಲು ಗೇಮ್ಗಳೆಲ್ಲ. ಸೊ ಫೈನಲಿ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ.
ಫ್ರೆಂಡ್ಸ್, ಸ್ಯಾಂಡ್ವಿಚ್ ಆರ್ಡರ್ ಮಾಡಿದ್ದೀನಿ. ನನ್ನ ಮಗಳು ಜಿಪ್ ಅದೇನದ ಜಿಪ್ ಲೈನ್ ಆಡ್ಕೊಂಡು ಬಂದಿದ್ದಾಳೆ, ಎಂಜಾಯ್ ಮಾಡಿದ್ಲಂತೆ.
ಜಿಪ್ಲೈನ್
ಸೊ ಅಲ್ಲಿ ನಮ್ಮ ಮನೆಯವರು ಆರ್ಡರ್ ಮಾಡ್ತಾ ಇದ್ದಾರೆ. ನಾನೊಂದು ಸ್ಯಾಂಡ್ವಿಚ್ ಆರ್ಡರ್ ಮಾಡಿದ್ದೆ.
ಇದು ಎರಡ್ ಕೈಲಿ ಹಿಡ್ಕೋಬೇಕು,
ಅಮ್ಮ ಹಿಡ್ಕೊಂಡು ತಿನ್ನು ಕ್ಲೀನಾಗೆ.
ಎರಡ್ ಕೈಲಿ ಹಿಡ್ಕೋಬೇಕು, ಜಾರುತ್ತೆ.
ಹ್ಞೂ
ನಾವ್ ಅವಾಗ್ಲೇ ಬ್ಯಾಟೆಗೆ ಹೋಗಿದ್ವಲ್ಲ, ಅದಕ್ಕಿಂತ ಕೆಟ್ಟದಾಗಿರುತ್ತೆ ಅದು ಜಿಪ್ಲೈನು.
ಹೌದಾ, ಚೆನ್ನಾಗಿಲ್ಲ?
ಚೆನ್ನಾಗಿದೆ, ಥ್ರಿಲ್ಲಿಂಗ್ ಅಲ್ಲಿದೆ. ಆಮೇಲೆ ಅದು ಅವರು ಬಟನ್ ಇಟ್ಕೊಳ್ಳೋಕೆ ಹೇಳ್ತಾರೆ, ಬಟನ್ನ ಹಿಡಿಲಿಲ್ಲ ಅಂದ್ರೆ ಮಧ್ಯದಲ್ಲಿ ಸ್ಟಾಪ್ ಆಗ್ಬಿಡುತ್ತೆ ಫಿಯರ್ನೆಸ್ಗೆ. ನಾವು ಎಷ್ಟು ಎಕ್ಸ್ಲೇಟರ್ ಜಾಸ್ತಿ ಕೊಡ್ತೀವಿ, ಎಷ್ಟು ಎಕ್ಸ್ಲೇಟರ್ ಜಾಸ್ತಿ ಕೊಡ್ತೀವಿ ಕಮ್ಮಿ ಕೊಡ್ತೀವಿ ಅದ್ರ ಮೇಲೆ ಹೋಗುತ್ತೆ ಜಿಪ್ ಲೈನು.
ಯಾಕ್ರಿ? ಏನಮ್ಮ ಹಾಕೋ ಬರ್ತೀನಿ ಇರು.
ಬಾಸ್ ನೋಡಿ ಹೆಂಗ್ ಕೂತವ್ರೆ.
ಸೊ ಇವಾಗ ನನ್ನ ಮಗಳು ಆ ಟಾಯ್ನ ಗೊಂಬೆನ ಎತ್ಕೊಳ್ತೀನಿ ಅಂತ ಆಡಿ ಮೂರು ಗೊಂಬೆಗಳು ಎತ್ತಿ ಅಂತ ಮೂರಲ್ಲೂ ಆಡಿದ್ರು, ಒಂದು ಗೊಂಬೆನೂ ಬರಲಿಲ್ಲ. ಸೊ ನೀವೇನಾರು ಹೋದರೆ ಇದನ್ನು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ದುಡ್ಡು ನಮ್ಮದು ಲಾಸ್ ಆಗುತ್ತೆ. ಸೊ ಇವರು ಹೆಚ್ಚು ಕಡಿಮೆ ಎಷ್ಟು ನೂರೈವತ್ತು ರೂಪಾಯಿನೋ ಎಷ್ಟೋ ಒಂದೊಂದು ಗೊಂಬೆಗೆ ಅಂತ ಪ್ರೈಸ್ ಮಾಡಿರ್ತಾರೆ. ಅಷ್ಟು ದುಡ್ಡು ಹೋಯಿತು, ಸುಮ್ಮನೆ ವೇಸ್ಟ್ ಆಯಿತು, ಸಿಗಲಿಲ್ಲ. ಅಪರೂಪ ಸಿಗೋದು, ಯಾರಿಗೂ ಸಿಗಲ್ಲ. ಅದೊಂಥರ ಫೇಕ್ ಗೇಮ್ ಅಂತಲೇ ಹೇಳ್ಬೋದು. ಸುಮ್ಮನೆ ಮಕ್ಳಿಗೆ ಡಿಸಪಾಯಿಂಟ್ ಆಗುತ್ತೆ, ಸಿಗಲ್ಲ ಮಾಡಲ್ಲ, ಆಡ್ಸೋಕೆ ಹೋಗ್ಬಿಡಿ ಇದು. ಇವಾಗ ಮನೆಗೆ ಹೊರಡೋಕ್ಕೆ ಬರ್ತಾ ಇದ್ದೀವಿ, ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲೊಂದು ಗೊಂಬೆ ಥರ ಹಾಕೊಂಡು ನಿಂತಿದೆ ವೇಷ. ಹಾಗೂ ಫೋಟೋ ತಗೊಳ್ತೀನಿ ಅಂದರು ನಮ್ಮ ಮನೆಯವರು. ಟೈಮ್ ಆಗಿದೆ ಬನ್ನಿ ಹೊರಟ್ಬಿಡೋಣ ನಾವು ಅಂದ್ಬಿಟ್ಟು ಹೊರಗಡೆ ಬರ್ತಾ ಇದ್ದೀವಿ. ಹೊರಗಡೆನೇ ಲೈಟಿಂಗ್ಸ್ ಎಲ್ಲ ಈ ಥರ ಆನ್ ಆಗಿತ್ತು. ಸೊ ಹಾಗೆ ಒಂದಷ್ಟು ಸೆಲ್ಫಿಗಳು ತೆಕ್ಕೊಂಡು ಬಂದ್ವಿ. ಸೊ ಇವಾಗ ಲೈಟಿಂಗ್ಸ್ ಆನ್ ಮಾಡಿರೋದಕ್ಕೆ ತೋರಿಸ್ತಾ ಇದ್ದೀನಿ. ಲೂಲು ಮಾಲ್ ನಾವು ಬಂದಿದ್ದು ತುಂಬ ಚೆನ್ನಾಗಿತ್ತು, ಸಖತ್ ರಶ್ ಇತ್ತು. ನನ್ನ ಮಗ ನೋಡಿ ಎಷ್ಟು ಹೊಟ್ಟೆ ಉರ್ಸ್ಕೊಂಡು ಗೋಳ ಹಾಕೋತಾ ಇದ್ದಾನೆ, ಅವ್ರ ಅಪ್ಪನ ಜಡೆ ಎಲ್ಲ ಎಳಿತಾ ಜುಟ್ಟೆಲ್ಲ ಎಳಿತಾ ಬಿದ್ದಿದ್ದಾನೆ. ಸೊ ಆಟೋ ಬುಕ್ ಮಾಡಬೇಕು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ಕೂತ್ಕೊಂಡಿಲ್ಲಿ. ಇವಾಗ ಆಟೋ ಬುಕ್ ಮಾಡಿದ ತಕ್ಷಣ ಹೊರಡೋದು.
ಸೊ ಫ್ರೆಂಡ್ಸ್, ಲುಲು ಮಾಲೆ ಕತೆ ಮುಗೀತು. ಇವಾಗ ಗಂಟೆ ಬಂದು ಎಂಟು ಗಂಟೆ ಆಗಿದೆ. ಎಂಟು ಗಂಟೆಗೆ ಹೊರಡ್ತಾ ಇದೀವಿ ಎಲ್ಲರೂ. ಎಲ್ಲಿ ನಮ್ಮ ಪಿಳ್ಳೆ? ಇಲ್ಲೇ ಇದೆ. ನನ್ನ ಮಗಳು ಚೆನ್ನಾಗಿ ಗೇಮ್ ಆಡಿದ್ದಾಯ್ತು.
Very good.
ಸೊ ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೊರಡ್ತಾ ಇರೋದಷ್ಟೇ. ಎಲ್ಲ ಮುಗ್ದಿದೆ. ಮನೆಗೆ ಹೋಗಿ ರೆಸ್ಟ್ ಮಾಡೋದು, ಅಡುಗೆ ಏನು ಮಾಡೋ ಅಂಥದ್ದಿಲ್ಲ. ಮಟನ್ ಚಾಪ್ಸ್ ಮಾಡಿದ್ನಲ್ಲ ಬೆಳಗ್ಗೆ, ಅದೇ ಇದೆ. ರೈಸ್ ಒಂದು ಮಾಡ್ಕೋಬೇಕಷ್ಟೇ. Okay, bye, good night. ಏನೇ ಅನಿಸ್ತಾ ಇಲ್ಲ ನೋಡು, ಫ್ರೀ ಆಗೈತೆ. ಇದ್ದೀನಿ.